11ನೇ ತಾರೀಕು ಮಧ್ಯಾಹ್ನ 3:30 ಸುಮಾರಿಗೆ ನಮ್ಮ ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ ವ್ಯಾಪ್ತಿಯ APMC Navanagar police ಠಾಣೆಯಲ್ಲಿ ಒಂದು ಪ್ರಕರಣ ನಡೆದಿದೆ. ಆ ಪ್ರಕರಣದಲ್ಲಿ ಒಂದು 14 ವರ್ಷದ ಬಾಲಕ ಕಟಿಂಗ್ ಮಾಡಿಸ್ಕೊಳ್ಲಿಕ್ಕೆ ಬಂದಂಥ ಸಂದರ್ಭದಲ್ಲಿ ಆ ಹುಡುಗನಿಗೆ ರೆಗ್ಯುಲರಾಗಿ ಮಾಡ್ತಿದ್ದಂಥ ಹುಡುಗ ಇಲ್ಲ ಅಂತ ಹೇಳಿಬಿಟ್ಟು ಮತ್ತೆ ಬನ್ನಿ, ನಂತರ ಬನ್ನಿ ಅಂತ ಹೇಳಿದ್ದಾರೆ. ಇಲ್ಲ, ಹುಡುಗ ಮಾಡಿಸ್ಕೋಬೇಕು ಅಂತಂದಾಗ ಒಬ್ರು ಯಾರೋ ಇದ್ದವ್ರು ಮಾಡಿದ್ದಾರೆ. ಮಾಡಿದ ನಂತರ ಅದು ಕಟಿಂಗ್ ಸರಿಯಾಗಿ ಬಂದಿಲ್ಲ ಅಂತ ಆ ಹುಡುಗ ಅಲ್ಲಿ ಮನೇಲಿ ಹೋಗಿ ಹೇಳಿದ ಮೇಲೆ ಆ ಹುಡುಗನ ತಂದೆ ಮತ್ತು ಈ ಪ್ರಕರಣದ ಮೊದಲನೇ ಆರೋಪಿ ಅವ್ರು ಬಂದು ಅಲ್ಲಿ ಸಲೂನಲ್ಲಿ ಕೂಗಾಡಿದ್ದಾರೆ. ಆಮೇಲೆ ಅಲ್ಲಿ ಸಿಕ್ಕಂಥ ಒಂದು ಕರ್ಟನ್ ಪೈಪ್ ತಗೊಂಡು 3 ಜನ ಹುಡುಗರಿಗೆ ಹಲ್ಲೆ ಮಾಡಿದ್ದಾರೆ. ಅದರ ಹಿನ್ನೆಲೆಯಲ್ಲಿ ಇಬ್ಬರು ಆರೋಪಿಗಳನ್ನು ನಾವು ಅರೆಸ್ಟ್ ಮಾಡಿದ್ದೀವಿ. ಒಬ್ಬರು ವಿಜಯ್ ಕುಮಾರ್ ಅಂತ, ಇನ್ನೊಬ್ಬರು ಗಣೇಶ್ ರಾಣೆಬೆನ್ನೂರು ಅಂತ. ಸೊ ಇಬ್ಬರು, ಈ ವಿಜಯ್ ಕುಮಾರ್ ಏನಿದ್ದಾರೆ ಅವರು ಈ ಹುಡುಗ ಯಾರು ಕಟಿಂಗ್ಗೆ ಅಂತ ಬಂದಿದ್ದ ಅವ್ರ ತಂದೆ, ಮತ್ತು ಇನ್ನೊಬ್ಬ ಗಣೇಶ್ ಅನ್ನೋ ಜೊತೆಗೆ ಬಂದಿದ್ದ ಅಂತಂದು ಪ್ರಕರಣ ದಾಖಲು ಮಾಡ್ಕೊಂಡು ಅವರಿಬ್ಬರನ್ನ ಅರೆಸ್ಟ್ ಮಾಡಿ ಅಗತ್ಯ ಕಾನೂನು ಕ್ರಮ ಕೈಗೊಳ್ಳಲಾಗಿದೆ.
ಸರ್, ಯಾವ ಕಾರಣಕ್ಕಾಗಿ ಇಟ್ಕೊಂಡು?
ಅದೇ ನಮಗೆ ಗೊತ್ತಾಗಿರುವಂಥದ್ದು ಮತ್ತು ನಮ್ಮ ತನಿಖೆಯಲ್ಲಿ ಕಂಡು ಬಂದಿರುವಂಥದ್ದು, ಆ ಹುಡುಗ ರೆಗ್ಯುಲರಾಗಿ ಒಬ್ಬ ಮಾಡ್ತಾಯಿದ್ನಂತೆ. ಸೊ ಆ ಹುಡುಗ ಇಲ್ಲ, ಅವನು ಬಂದಮೇಲೆ ಮಾಡಿಸ್ಕೋ ಅನ್ನುವಂಥದ್ದು ಇವ್ರದ್ದು ಹೇಳೋದು. ಸೊ ಅಷ್ಟಂತ ಹೇಳ್ತಾರೆ. ಇನ್ನು ಫರ್ದರ್ ತನಿಖೆ ಮಾಡ್ತಾಯಿದ್ದಾರೆ.
ಅಷ್ಟು ಇಬ್ಬರು ಅರೆಸ್ಟ್ ಮಾಡಿ
ಇಬ್ಬರನ್ನ ಅರೆಸ್ಟ್ ಮಾಡಿದ್ದೀವಿ.
ಇಬ್ಬರಂದ್ರೆ ಯಾವ ಪ್ರಕರಣ ದಾಖಲಾಗಿದೆ ಸರ್ ಅವ್ರ ಮೇಲೆ?
ಯಾವುದು?
ಅವನ ಮೇಲೆ.
ಅವ್ರ ಮೇಲೆ ಕಸ್ಟಡಿ ಕೊಟ್ಟಿದ್ದಾರೆ.
ಅಲ್ಲ, ಅರೆಸ್ಟ್ ಮಾಡಿದ್ದೀವಿ. ಅವ್ರು ಕೊಟ್ಟಿರೋ ಫಿರ್ಯಾದಿ ಮೇಲೆ ಏನು ಅಗತ್ಯ ಕಾನೂನು ಕ್ರಮ ಬೇಕೋ ಅದನ್ನು ತೊಗೊಂಡಿದ್ದೀವಿ.
ಸರ್, ಹಿನ್ನೆಲೆ ಏನು ಸರ್ ಇದು? ಅಪ್ಪಾಜಿ.
ಅವ್ರದ್ದು ಹಿನ್ನೆಲೆ ನಮಗೆ ಈ ಪ್ರಕರಣದಲ್ಲಿ ಆರೋಪಿ ಅಷ್ಟೇ.
ಸರ್, ಈಗ ಇತ್ತೀಚೆಗೆ.